ನೋಡಿ, ನಿಮ್ಗಳಿಗೆ ಯಾಕೆ ಯೂಟ್ಯೂಬ್ ಚಾನಲ್ ಮಾಡಿ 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 ಅಂತ ಹೇಳ್ತಿದ್ದೀನಿ ಅಂತಂದರೆ, ಇವತ್ತಿಗೆ ನಾನು ಕೆಲಸ ಬಿಟ್ಬಿಟ್ಟು ನಾಲ್ಕು ವರ್ಷ ಆಯಿತು ಯೂಟ್ಯೂಬಲ್ಲಿ ಕೆಲಸ ಬಿಟ್ಬಿಟ್ಟು. ಆದ್ರೂ ಕೂಡ ನಾಲ್ಕು ವರ್ಷದಲ್ಲಿ ನನಗೆ ಯೂಟ್ಯೂಬಿಂದ ಅರ್ನಿಂಗ್ ಬಂದಿರೋದು ಒಂದು ಕೋಟಿ ಹದಿನೆಂಟು ಲಕ್ಷ ರೂಪಾಯಿ. ಅರ್ಥ ಮಾಡ್ಕೊಳ್ಳಿ, ಯಾವ ಕಂಪ್ನಿನೂ ಕೂಡ ನಿಮಗೆ ಕೆಲಸ ಬಿಟ್ಟ ತಕ್ಷಣ ದುಡ್ಡು ಬರೋದಿಲ್ಲ. ಯೂಟ್ಯೂಬ್ ಅನ್ನೋದು ನೀವು ಒಂದು ಟೈಮ್ ವರ್ಕ್ ಮಾಡಿಬಿಟ್ರೆ ಪ್ರತಿ ತಿಂಗಳು, ಪ್ರತಿ ವರ್ಷ, ಪ್ರತಿ ದಿನ ದುಡ್ಡು ಬರುತ್ತೆ. ಅದಕ್ಕೆ ನಾನು ಹೇಳ್ತಿರೋದು ನೀವು ಲೈಫ್ ಟೈಮ್ ರಿಟೈರ್ಡು ಅಂತಂದ್ಬಿಟ್ಟು. ಎಷ್ಟು ಜನಕ್ಕೆ ಅರ್ಥ ಆಗುತ್ತೋ ಅರ್ಥ ಆಗ್ತಿಲ್ಲ ಗೊತ್ತಿಲ್ಲ, ಬಟ್ ಹೇಳ್ತೀನಿ ಕೇಳಿ, ನೀವು ಮಾಡಿಲ್ಲ ಅಂದರೆ ಇನ್ನೊಬ್ಬರು ಮಾಡ್ಕೊಳ್ತಾರೆ. ಅದಕ್ಕೆ ನಮ್ಮವ್ರು ಮಾಡ್ಕೊಳ್ಳಿ, ನಮ್ಮ ಕನ್ನಡದವ್ರು ಮಾಡ್ಕೊಳ್ಳಿ, ನಮ್ಮ ಕರ್ನಾಟಕದವ್ರು ಜನ ಮಾಡ್ಕೊಳ್ಳಿ ಅಂತ ಹೇಳ್ತಿರೋದು. ಇದು ಎಷ್ಟು ಜನಕ್ಕೆ ಅರ್ಥ ಆಗುತ್ತೋ ಗೊತ್ತಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾನು ಕೆಲಸ ಸ್ಲೋ ಡೌನ್ ಮಾಡಿದೆ. ಇವತ್ತಿಗೆ ಎರಡು ಸಾವಿರದ ಇಪ್ಪತ್ತೈದು. ನನಗೆ ಕೆಲಸ ಬಿಟ್ಟಾದ ತಕ್ಷಣವೇ two hundred and thirty nine million views ಬಂದಿದೆ, ವಾಚ್ ಅವರ್ಸು, ಸಬ್ಸ್ಕ್ರೈಬರು. ಬರೇ ಒಂದೇ ಒಂದು ಚಾನಲಿಂದ ತೊಂಬತ್ತು ಲಕ್ಷದ ತೊಂಬತ್ತೆಂಟು ಸಾವಿರದ ಒಂಬೈನೂರ ಆರು ರೂಪಾಯಿ ಬಂದಿದೆ. ಇದು ನಂದು ದತ್ತಾ ಬೇನೂರ್ ಕ್ರಿಯೇಷನ್ ಚಾನಲ್ಲು. ನಂದು ಆ್ಯಕ್ಚುಲಿ ಹೇಳಬೇಕಂದ್ರೆ ಎರಡಿದೆ. ದತ್ತಾ ಬೇನೂರ್ ಕ್ರಿಯೇಷನ್ ಒಂದಿದೆ, ಮೇಕ್ your own creation ಒಂದಿದೆ. ಇದು ಬಂದು Make Your Own Creation forty seven million views ಬಂದಿದೆ, two point nine million watch hours ಬಂದಿದೆ. ಇದೇ ಒಂದೇ ಒಂದು ಚಾನಲಿಂದ ಇಪ್ಪತ್ತೇಳು ಲಕ್ಷ ಬಂದಿದೆ. ಇಪ್ಪತ್ತೇಳು ಲಕ್ಷ. ಇಲ್ಲಿ ನೋಡಿ, ಮತ್ತೆ ನಿಮಗೆ ಡೇಟು ಟೂ ತೌಸಂಡ್ ಟ್ವೆಂಟಿ ಒನ್ನಿಂದ ನಾನು ವರ್ಕನ್ನು ಸ್ಲೋ ಡೌನ್ ಮಾಡಿರೋದು. ಬಟ್ ನಿಮಗೆ ಒಂದು ಶಾಕಿಂಗ್ ವಿಷಯ ಏನಂದರೆ, ದತ್ತಾ ಬೇನೂರ್ ಕ್ರಿಯೇಷನಿಂದ ಕೆಲಸ ಬಿಟ್ಟು ಟ್ವೆಂಟಿ ಒನ್ನಲ್ಲಿ ನಾನು ಬಿಟ್ಟಿರೋದು. ಬಟ್ ನನಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೈಯೆಸ್ಟ್ ಪೇ ಆಗಿರೋದು. ಒಂದೇ ಒಂದು ದಿನಕ್ಕೆ ಒಂದು ಲಕ್ಷಕ್ಕಿಂತಲೂ ಜಾಸ್ತಿ ದುಡ್ಡು ಬಂದಿರೋದು ನಾನು ಕೆಲಸ ಬಿಟ್ಟಾಗಿ ಎರಡು ವರ್ಷದ ಮೇಲೆ. ಅದಕ್ಕೆ ನಾನು ಯೂಟ್ಯೂಬ್ ಚಾನಲ್ ಮಾಡ್ಕೊಳ್ಳಿ ಅಂತ. ನೋಡಿ, ಇವಾಗ ನಾನು ಕೆಲಸ ಬಿಟ್ಟರು ಕೂಡ ಪ್ರತಿ ದಿನಾನೂ ಕೂಡ ನನಗೆ ಸಾವಿರ, ಎರಡು ಸಾವಿರ, ಮೂರು ಸಾವಿರ, ಸಾವಿರ, ಎರಡು ಸಾವಿರ, ಮೂರು ಸಾವಿರ ಅಂತ ಬರ್ತಾನೆ ಇರುತ್ತೆ. ಇದು ಎಲ್ಲ ನೋಡೋ ತಕ್ಷಣ ಯಾಕೆ ನೀವು ಕೆಲಸ ಬಿಟ್ಟಿದ್ದೀರಾ ಅಂತ ನಿಮ್ಗೆ ಕ್ವಶನ್ ಬಂದೇ ಬರುತ್ತೆ. ಯಾಕಂದ್ರೆ ನನಗೆ ಎಷ್ಟು ಮೈಂಡಿಗೆ ಬರಬೇಕು ಅಷ್ಟು ವಿಡಿಯೋಗಳನ್ನ, ಸಾವಿರಕ್ಕಿಂತಲೂ ಜಾಸ್ತಿ ವಿಡಿಯೋನ ಪೋಸ್ಟ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ. ಜೊತೆಗೆ ನನಗೆ ಪರ್ಸ್ನಲ್ ನೆಕ್ ಪೇನ್ ಬಂತು. ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ತಿಂಗಳಿಗೆ ಅವಾಗ ಏಳು ಲಕ್ಷ ನನಗೆ ಬರ್ತಿತ್ತು ಆವ್ರೇಜ್ ಪರ್ ಮಂತು. ಆದ್ರೂ ಕೂಡ ಒಂದು ನನ್ನ ತಲೆಯಲ್ಲಿರೋದು ಮೈಂಡ್ ಎಲ್ಲ ಪ್ರಾಜೆಕ್ಟು ಫಿನಿಶ್ ಆಗಿತ್ತು, ಜೊತೆಗೆ ನೆಕ್ ಪೇನ್ ಬಂತು ಅಂತ ಹೇಳಿ ನಾನು ಸ್ಟಾಪ್ ಮಾಡಿದೆ. ಬಟ್ ಹಂಗಂತ ಹೇಳ್ಬಿಟ್ಟು ಆ ಚಾನಲ್ ಸ್ಟಾಪ್ ಆಗಿದೆ. ಈಗ ನೆಕ್ಸ್ಟ್ ಇಯರ್ ಇನ್ನೊಂದು ಚಾನಲ್ ಕ್ರಿಯೇಟ್ ಮಾಡ್ತಿದ್ದೀನಿ. ಸೊ ನೀವು ಒನ್ಸ್ ಯೂಟ್ಯೂಬರ್ ಆಗಿಬಿಟ್ರೆ ಕೆಲಸಕ್ಕೆ ಲೈಫಲ್ಲಿ ಕೂಡ ಹೋಗೋದಿಲ್ಲ, ಹೋಗೋಕ್ಕೂ ಯೋಚನೆ ಮಾಡೋದಿಲ್ಲ. That's called power of YouTube. ಸ್ನೇಹಿತರೆ, ನಾನು ಹತ್ತು ವರ್ಷದಲ್ಲಿ ಏನು ಕಲ್ತಿದ್ದೀನೋ ಅದನ್ನು ನೀವು ಕಲಿಬೇಕು ಅಂತಂದರೆ, ನನ್ನ ಸಪೋರ್ಟ್ ಬೇಕಂತಂದರೆ, ನಾನು ಇನ್ಸ್ಟಾಗ್ರಾಮ್ ಬಯೋ ಹೋಗಿ ಯೂಟ್ಯೂಬ್ ಮಾಸ್ಟರ್ ಕ್ಲಾಸ್ ಅಂತೇಳಿ ಲಿಂಕ್ ಇದೆ, ಅದನ್ನು ಕ್ಲಿಕ್ ಮಾಡಿ ನೀವು ಕೂಡ ನನ್ನ ಸಪೋರ್ಟನ್ನು ತಗೋಬೋದು.